ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಫಂಡಮೆಂಟಲ್ಸ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ದ್ವಿತೀಯ BA BComನವರಿಗೆ ಇರುವಂತಹ ಕಂಪ್ಯೂಟರ್ನಲ್ಲಿ ತುಂಬ ಮುಖ್ಯವಾದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗುವಂಥದ್ದು. ಇವಾಗ ಕಂಪ್ಯೂಟರ್ನ ವರ್ಗೀಕರಣವನ್ನು ತಿಳ್ಕೊಳ್ಳುವ. ಕಂಪ್ಯೂಟರ್ನ ವರ್ಗೀಕರಣವನ್ನು 10 ಅಂಕಕ್ಕೆ ಕೇಳಿದ್ದಾರೆ, ಹಾಗೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಕಂಪ್ಯೂಟರ್ನ ವರ್ಗೀಕರಣಗಳನ್ನು ಮೂರು ರೀತಿಯಲ್ಲಿ ವರ್ಗೀಕರಣವನ್ನು ಮಾಡಿದ್ದಾರೆ. ಇದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಅವರು 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಒಂದನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಗಾತ್ರ, ವೇಗ ಮತ್ತು ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರ್ನ ವರ್ಗೀಕರಣ. ನೋಡಿ, 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಅದೇ ಪ್ರಶ್ನೆಯನ್ನು ಅವರು 15 ಅಂಕಕ್ಕೆ ಕೊಟ್ಟಿದ್ದಾರೆ. ನೋಡಿ, ವಿಭಾಗ ಸಿ 15 ಅಂಕದ ಪ್ರಶ್ನೆಯಲ್ಲಿ ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರ್ನ ವರ್ಗೀಕರಣ. ಅದೇ ರೀತಿಯಲ್ಲಿ ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣವನ್ನು ಕೂಡ ಕೇಳಬಹುದು, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣವನ್ನು ಕೂಡ ಕೇಳಬಹುದು. ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ವರ್ಗೀಕರಣವನ್ನು ಕೇಳಿದ್ದಾರೆ 15 ಅಂಕಕ್ಕೆ. ಸಂಪೂರ್ಣವಾಗಿ ಎಲ್ಲವನ್ನು ಬರೆಯುವಂಥದ್ದಾದರೂ ಕೂಡ 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಕೇಳಿದ್ದಾರೆ. ಕಂಪ್ಯೂಟರ್ನ ವರ್ಗೀಕರಣವನ್ನು ತಿಳಿಸಿ ಅಂತ ನಾವು ಒಂದೊಂದೇ ವಿಚಾರವನ್ನು ತಿಳಿತಾ ಹೋಗುವ. ಮೊದಲಿಗೆ ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣವನ್ನು ನೋಡುವ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣದಲ್ಲಿ ನಾವು ಬೇರೆ ಬೇರೆ ಪಾಯಿಂಟ್ಸ್ಗಳನ್ನು ನೋಡ್ಬೋದು. ಅದರಲ್ಲಿ ಮೂರು ಪಾಯಿಂಟ್ಸ್ಗಳು ಕಾಣ್ತದೆ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣದಲ್ಲಿ ಮೂರು ಪಾಯಿಂಟ್ಸ್ಗಳಿದೆ. ಇದು ಒಂದು ಅನಲಾಗ್ ಕಂಪ್ಯೂಟರ್, ಎರಡು ಡಿಜಿಟಲ್ ಕಂಪ್ಯೂಟರ್, ಮೂರು ಹೈಬ್ರಿಡ್ ಕಂಪ್ಯೂಟರ್. ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ನ ಬಗ್ಗೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲೂ ಕೂಡ 5 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳ್ತಾರೆ. Analog computer, digital computer, hybrid computer, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣದಲ್ಲಿರುವಂತಹ ಪಾಯಿಂಟ್ಸ್ಗಳು analog computer, digital computer, digital computer, hybrid computer, hybrid computer. ಇವಾಗ ಅದರ ವಿವರಣೆಯನ್ನು ತಿಳ್ಕೊಳ್ಳೋಣ. ಅನಲಾಗ್ ಕಂಪ್ಯೂಟರ್ ಅಂತ ಹೇಳಿದರೆ ಅನಲಾಗ್ ಕಂಪ್ಯೂಟರ್ಗಳನ್ನು ಬದಲಾಗುತ್ತಿರುವ ಸಂಕೇತಗಳನ್ನು ಗಮನಿಸಲು ಬಳಸ್ತಾ. ಏನೆಲ್ಲ ಬದಲಾವಣೆ ಆಗ್ತಾ ಇದೆ, ಸಂಕೇತದಲ್ಲಿ ಏನೆಲ್ಲ ಬದಲಾವಣೆಗಳು ಉಂಟಾಗ್ತದೆ ಅಂತ ನೋಡಿಕೊಳ್ಳಿಕ್ಕೆ ಅನಲಾಗ್ ಕಂಪ್ಯೂಟರನ್ನು ಬಳಸ್ತೇವೆ. ಅನಲಾಗ್ ಸಾಧನಗಳನ್ನು ಹೊಂದಿರುತ್ತದೆ ಮತ್ತು ದೈಹಿಕ ಪ್ರಕೃತಿ ಮಾಹಿತಿಗಳನ್ನು ಕೂಡ ನಿರ್ವಹಿಸ್ತದೆ. ಅನಲಾಗ್ ಕಂಪ್ಯೂಟರ್ಗಳು ತಮ್ಮ ಡೇಟಾವನ್ನು ಕೆಲವು ಮಾಪನದ ಮೂಲಕ ಪಡೆಯುತ್ತದೆ. ಅವು ನಿಖರವಾಗಿ ಅಪೂರ್ಣ ಅಥವಾ ವಿವೇಚನಾರಹಿತ ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಒಂದು ಅನಲಾಗ್ ಕಂಪ್ಯೂಟರಿಗೆ ಬಳಸಲಾದ ದತ್ತಾಂಶದ ನಿಖರತೆ ನೇರವಾಗಿ ಅದರ ಮಾಪನ ನಿಖರತೆಯನ್ನು ಸಂಬಂಧಿಸ್ತದೆ. ಈಗ ಅನಲಾಗ್ ಕಂಪ್ಯೂಟರ್ ಇರುವಂಥದ್ದು ಯಾವುದಕ್ಕೆ? ಅನಲಾಗ್ ಕಂಪ್ಯೂಟರ್ ಇರುವಂಥದ್ದು ಬದಲಾಗುತ್ತಿರುವಂಥ ಅನೇಕ ಸಂಕೇತಗಳನ್ನು ತಿಳಿದುಕೊಳ್ಳಿಕ್ಕೆ, ಅದನ್ನು ಗಮನಿಸಲು ಬಳಸುವಂಥದ್ದೇ ಅನಲಾಗ್ ಕಂಪ್ಯೂಟರ್. ಉದಾಹರಣೆಗಾಗಿ ವಿದ್ಯುತ್ ಯಾಂತ್ರಿಕ ಅಥವಾ ಹೈಡ್ರಾಲಿಕ್ ಪ್ರಮಾಣಗಳನ್ನು ಪರಿಹಾರ ಕಂಡುಹಿಡಿಯುವ ಸಮಸ್ಯೆಗಳ ಮಾದರಿಗೆ ಬಳಸಲಾಗ್ತದೆ. ಅನಲಾಗ್ ಕಂಪ್ಯೂಟರ್ಗಳನ್ನು ರಾಸಾಯನಿಕ ಘಟಕಗಳಲ್ಲಿ ತಾಪಮಾನದ ಒತ್ತಡದ ಬದಲಾವಣೆಯನ್ನು ಕಂಡುಹಿಡಿಯಲು ಅನಲಾಗ್ ಕಂಪ್ಯೂಟರನ್ನು ಬಳಸಲಾಗುತ್ತದೆ. ಅನಲಾಗ್ ಕಂಪ್ಯೂಟರನ್ನು ಏಕೆ ಬಳಸಲಾಗುತ್ತಾರೆ? ರಾಸಾಯನಿಕ ಘಟಕಗಳಲ್ಲಿ ತಾಪಮಾನ ಮತ್ತು ಒತ್ತಡ ಬದಲಾವಣೆ ಕಂಡುಹಿಡಿಯಲು, ರಾಸಾಯನಿಕ ಘಟಕಗಳಲ್ಲಿ ತಾಪಮಾನ ಮತ್ತು ಒತ್ತಡ ಬದಲಾವಣೆ ಕಂಡುಹಿಡಿಯಲು ಅಥವಾ ಪೆಟ್ರೋಲ್ ಪಂಪ್ನ ಇಂಧನದ ಉರಿಯುವಿಕೆಯನ್ನು ಪ್ರಮಾಣ ಮತ್ತು ಬೆಲೆ ಮೌಲ್ಯಮಾಪನಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯಲ್ಲಿ ಉಪಯೋಗಿಸಲಾಗ್ತದೆ. ಅಂದರೆ ಬೆಲೆಯನ್ನು ಮೌಲ್ಯಮಾಪನ ಮಾಡುವಂಥ ಸಂದರ್ಭದಲ್ಲಿ ಉಪಯೋಗಿಸುವಂಥದ್ದು. ಅನಲಾಗ್ ಕಂಪ್ಯೂಟರ್ ಅಂದರೆ ಏನು? ಅನಲಾಗ್ ಕಂಪ್ಯೂಟರ್ ಅಂದರೆ ಬದಲಾಗುತ್ತಿರುವ ಕಂಪ್ಯೂಟರ್ನಲ್ಲಿ ಬದಲಾಗುತ್ತಿರುವ ಸಂಕೇತಗಳನ್ನು, ಕಂಪ್ಯೂಟರ್ನಲ್ಲಿ ಬದಲಾಗುತ್ತಿರುವ ಸಂಕೇತಗಳನ್ನು ಗಮನಿಸಲು ಅದನ್ನು ಬಳಸಲಾಗುತ್ತದೆ. ಅನಲಾಗ್ ಕಂಪ್ಯೂಟರ್ಗಳು ತಮ್ಮ ಡೇಟಾವನ್ನು ಕೆಲವು ಮಾಪನ ಮೂಲಕ ಪಡೆಯುತ್ತದೆ. ಅಂದರೆ ನಿಖರವಾಗಿ, ಸಂಪೂರ್ಣವಾಗಿ ವಿವೇಚನಾರಹಿತ ಮೌಲ್ಯಗಳು ಕೂಡ ಸಿಗ್ತದೆ. ಅದರಲ್ಲಿ ಯಾಂತ್ರಿಕ, ವಿದ್ಯುತ್ ಮುಂತಾದವುಗಳು ಕೂಡ ಪರಿಹಾರ ಕಂಡುಹಿಡಿಯುವ ಸಮಸ್ಯೆಗಳ ಮಾದರಿಗೆ ಬಳಸಲಾಗ್ತದೆ. ಅನಲಾಜಿಕ್ ಕಂಪ್ಯೂಟರ್ಗಳನ್ನು ರಾಸಾಯನಿಕ ಘಟಕಗಳಲ್ಲಿ ತಾಪಮಾನ ಮತ್ತು ಒತ್ತಡದ ಬದಲಾವಣೆ ಕಂಡುಹಿಡಿಯಲು, ಪೆಟ್ರೋಲ್ ಬಂಕ್ನ ಇಂಧನದ ಹರಿವಿಕೆಯ ಪ್ರಮಾಣವನ್ನು ತಿಳಿದುಕೊಳ್ಳಲು, ಬೆಲೆಯನ್ನು ಮೌಲ್ಯಮಾಪನ ಮಾಡಲು ಉಪಯೋಗಿಸ್ತಾರೆ. ಇದು ಅನಲಾಗ್ ಕಂಪ್ಯೂಟರ್. ಡಿಜಿಟಲ್ ಕಂಪ್ಯೂಟರ್ ಅಂದರೆ ಏನು? ಡಿಜಿಟಲ್ ಕಂಪ್ಯೂಟರ್ಗಳು ದತ್ತಾಂಶಗಳ ಅಂಕೆಗಳು ಮತ್ತು ಇತರ ಚಿಹ್ನೆಗಳನ್ನು ಸ್ವೀಕರಿಸಿ ಮಾನವ ಓದಬಲ್ಲ ಔಟ್ಪುಟ್ಟನ್ನು, ಮಾನವನು ಓದಬಲ್ಲಂಥ ಔಟ್ಪುಟ್ಟನ್ನು ನೀಡುವವನು. ಉದಾಹರಣೆ ನೋಡಿದರೆ ಧನಾತ್ಮಕ ಅಥವಾ ಋಣಾತ್ಮಕ ಆನ್ ಆಫ್ ಪ್ರತಿನಿಧಿಗಳು ಬೈನರಿ ಅಂಕೆ 0 ಮತ್ತು 1ನ್ನು ಬಳಸುವುದು. ಡಿಜಿಟಲ್ ಕಂಪ್ಯೂಟರ್ಗೆ ಯಾವುದನ್ನು ಬಳಸ್ತೇವೆ? ಕಂಪ್ಯೂಟರ್ಗೆ ಯಾವ ಭಾಷೆ ಕೂಡ ಅರ್ಥ ಆಗುವುದಿಲ್ಲ. ಅದರದ್ದು ಒಂದೇ ಒಂದು ಭಾಷೆ ಬೈನರಿ ಭಾಷೆ. ಆ ಬೈನರಿಯ ಮೂಲಕ ಅಂಕೆಗಳನ್ನು ಕೊಟ್ಟು ಎಲ್ಲ ನೋಡುವಂಥದ್ದು. 0 ಮತ್ತು 1, ಬೈನರಿ ಅಂಕೆಗಳು 0 ಮತ್ತು 1 ಬಳಸಲಾಗುವಂಥದ್ದು. ನಿಖರತೆಯನ್ನು ಅಗತ್ಯವಿದ್ದಷ್ಟು ಸ್ಥಾನಗಳನ್ನು ಸಂಖ್ಯೆಗಳನ್ನು ಬಳಸಿಕೊಂಡು ದತ್ತಾಂಶಗಳ ಪ್ರತಿನಿಧಿಸುತ್ತದೆ. ಇದು ಡಿಜಿಟಲ್ ಕಂಪ್ಯೂಟರ್ನಲ್ಲಿ ಬರ್ತದೆ. ಇನ್ನು ಹೈಬ್ರಿಡ್ ಕಂಪ್ಯೂಟರ್ ಅಂದರೆ ಏನು? ಹೈಬ್ರಿಡ್ ಕಂಪ್ಯೂಟರ್ ಅಂತ ಹೇಳಿದರೆ ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ ಇವು ಎರಡರ ತತ್ವವನ್ನು ಬಳಸುವಂಥದ್ದೇ ಹೈಬ್ರಿಡ್ ಕಂಪ್ಯೂಟರ್ಗಳು. ಹೈಬ್ರಿಡ್ ಕಂಪ್ಯೂಟರ್ ಎಂದರೇನು? ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ನ ಎಲ್ಲ ತತ್ವಗಳನ್ನು ಸೇರಿಸಿ ಹೇಳುವಂಥದ್ದೇ ಯಾವುದು? ಹೈಬ್ರಿಡ್ ಕಂಪ್ಯೂಟರ್ ಅಂತ ಗೊತ್ತಿರಲಿ.
ಕಂಪ್ಯೂಟರ್ನ ವರ್ಗೀಕರಣ. ಒಂದು, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. ಒಂದು, ಅನಲಾಗ್ ಕಂಪ್ಯೂಟರ್. ಎರಡು, ಡಿಜಿಟಲ್ ಕಂಪ್ಯೂಟರ್. ಮೂರು, ಹೈಬ್ರಿಡ್ ಕಂಪ್ಯೂಟರ್. Hybrid computer. ಇನ್ನು ಎರಡನೇ ಪಾಯಿಂಟ್ಸಲ್ಲಿ ಅನ್ವಯಗಳ ಆಧಾರಿತ ವರ್ಗೀಕರಣ. ಇದು ಕಂಪ್ಯೂಟರ್ನ ವರ್ಗೀಕರಣದಲ್ಲಿ ಬರುವಂಥದ್ದು ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. ಈಗ ಎರಡನೇದು ನೋಡುವಂಥದ್ದು ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ. ಅನ್ವಯಗಳನ್ನು ಆಧರಿಸಿ ವರ್ಗೀಕರಣದಲ್ಲಿ ಎರಡು ಪಾಯಿಂಟ್ಸ್: ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಮತ್ತು ವಿಶೇಷ ಉದ್ದೇಶಿತ ಕಂಪ್ಯೂಟರ್. ಅನ್ವಯಗಳ ಆಧಾರಿತ ವರ್ಗೀಕರಣದಲ್ಲಿ ಎರಡು ರೀತಿಯ ವರ್ಗೀಕರಣ ಕಾಣ್ತದೆ. ಒಂದು ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್, ಸಾಮಾನ್ಯ ವರ್ಗೀಕರಣ ಕಂಪ್ಯೂಟರ್, ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್. ಎರಡನೇದು ವಿಶೇಷ ಉದ್ದೇಶಿತ ಕಂಪ್ಯೂಟರ್, ವಿಶೇಷ ಉದ್ದೇಶಿತ ಕಂಪ್ಯೂಟರ್. ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಎನ್ನುವಂಥದ್ದು ಅನ್ವಯಗಳ ಆಧಾರಿತ ವರ್ಗೀಕರಣದಲ್ಲಿ ಬರುವಂಥದ್ದು. ಕಂಪ್ಯೂಟರ್ ವಿವಿಧ ಆಕಾರ, ವಿವಿಧ ಗಾತ್ರ, ವಿವಿಧ ತೂಕಗಳಲ್ಲಿ ಲಭ್ಯವಿರ್ತದೆ. ಈ ಕಾರಣ ವಿವಿಧ ಕಾರ್ಯನಿರ್ವಹಿಸಲು ಸಾಧ್ಯವಾಗಿದೆ. ಮನೆಯಲ್ಲಿ ಬಳಸುವ ಕಂಪ್ಯೂಟರ್ ಆಸ್ಪತ್ರೆಯಲ್ಲಿ ಬಳಸುವ ಕಂಪ್ಯೂಟರ್ಗಿಂತ ಗಾತ್ರ ಮತ್ತು ಆಕಾರದಲ್ಲಿ ಭಿನ್ನವಾಗಿರ್ತದೆ. ದೊಡ್ಡ ಕಟ್ಟಡಗಳಲ್ಲಿ ಬಳಸುವ ಕಂಪ್ಯೂಟರ್ಗಳು ಸರ್ವರ್ನಂತೆ ವರ್ತಿಸುತ್ತದೆ. ಕಂಪ್ಯೂಟರ್ಗಳು ಹವಾಮಾನ ಮುನ್ಸೂಚನೆಗಾಗಿ ಕೂಡ ಕೆಲಸ ಮಾಡ್ತದೆ. ಇದು ಕಂಪ್ಯೂಟರ್ಗಳ ಅನ್ವಿಕೆಯನ್ನು ಆಧರಿಸಿ ವರ್ಗೀಕರಣ ಮಾಡುವಂಥದ್ದು. ಒಂದು ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್, ವಿಶೇಷ ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಮತ್ತು ವಿಶೇಷ ಉದ್ದೇಶಿತ ಕಂಪ್ಯೂಟರ್. ಈ ಕಂಪ್ಯೂಟರ್ಗಳು ನಿರ್ದಿಷ್ಟ ಕೆಲಸವನ್ನು ಅಥವಾ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ ಮೀಸಲಾಗಿದೆ. ಅವು ಅನಗತ್ಯ ಆಯ್ಕೆಗಳನ್ನು ಹೊಂದಿಲ್ಲದಿರುವುದರಿಂದ ಬೆಲೆ ಕಡಿಮೆ. ಉದಾಹರಣೆಗೆ ಉನ್ನತ ಮಟ್ಟದ ಡಿಜಿಟಲ್ ಕ್ಯಾಮರಾ, ವಾಹನ ಇಂಧನ ದಹನ ನಿಯಂತ್ರಣಕ್ಕೆ ನಿರ್ಮಿಸಲಾದ ಕಂಪ್ಯೂಟರ್ಗಳು, ಇದೆಲ್ಲ ಕೂಡ ಅನ್ವಯ ಆಧಾರಿತ ವರ್ಗೀಕರಣದಲ್ಲಿ ಬರ್ತದೆ. ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಮತ್ತು ವಿಶೇಷ ಉದ್ದೇಶಿತ ಕಂಪ್ಯೂಟರ್. ಇನ್ನು ಬರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ಕಂಪ್ಯೂಟರ್ನ ವರ್ಗೀಕರಣ. ಗಾತ್ರ, ವೇಗ, ಸಾಮರ್ಥ್ಯ ಆಧರಿಸಿ ಕಂಪ್ಯೂಟರ್ಗಳ ವರ್ಗೀಕರಣ. ಯಾವ ರೀತಿ ವರ್ಗೀಕರಣವನ್ನು ಮಾಡುವಂಥದ್ದು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಒಂದು ಸೂಪರ್ ಕಂಪ್ಯೂಟರ್, ಸೂಪರ್ ಕಂಪ್ಯೂಟರ್. ಎರಡು main frame, super computer, main frame, super computer, main frame, mini main frame, mini computer, mini computer, ಕಾರ್ಯಕ್ಷೇತ್ರ, ಮಿನಿ ಕಂಪ್ಯೂಟರ್, ಕಾರ್ಯಕ್ಷೇತ್ರ, micro computer, micro computer, laptop ಮತ್ತು ನೋಟ್ ಪ್ಯಾಡ್, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್, ಹ್ಯಾಂಡ್ ಗಣಕಗಳು, ಹ್ಯಾಂಡ್ ಗಣಕಗಳು, ಪರ್ಸನಲ್ ಡಿಜಿಟಲ್ ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ. ಆಮೇಲೆ ಸ್ಮಾರ್ಟ್ಫೋನ್. ಸ್ಮಾರ್ಟ್ಫೋನ್ ಈಗ ನಮ್ಮ ಕೈಯಲ್ಲಿ ಎಲ್ಲ ಇರುವಂಥದ್ದು ಈ ರೀತಿ ಬೆರಳುಗಳ ಸಹಾಯದಿಂದ ಮಾಡುವಂಥದ್ದೆಲ್ಲ ಸ್ಮಾರ್ಟ್ಫೋನ್ಗಳಾಗಿರ್ತದೆ. ಆಮೇಲೆ TAT PC, tablet TC, tablet TC ಅಂತ ಹೇಳುವಂಥದ್ದು. ಟ್ಯಾಬ್ಲೆಟ್ PC ಯಾವುದೆಲ್ಲ ಬರ್ತದೆ? ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣ. ಅಂದರೆ ಇದೆಲ್ಲ ಕೂಡ ಕಂಪ್ಯೂಟರ್ಗಳೇ, ಆದರೆ ಬೇರೆ ಬೇರೆ ಕಂಪ್ಯೂಟರ್ಗಳು. ಅದು ಕೆಲವೊಂದು ವೇಗ ಹೆಚ್ಚಿರ್ತದೆ, ಕೆಲವು ಗಾತ್ರ ಹೆಚ್ಚಿರ್ತದೆ, ಕೆಲವು ದಕ್ಷತೆ ಹೆಚ್ಚಿರ್ತದೆ, ಕೆಲವೊಂದು ವೇಗ ಕಡಿಮೆ, ಗಾತ್ರ ಕಡಿಮೆ, ದಕ್ಷತೆ ಕಡಿಮೆ. ಈ ರೀತಿಯಾಗಿ ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣವನ್ನು ಮಾಡಿರುವಂಥದ್ದು ಒಂದು ಸೂಪರ್ ಕಂಪ್ಯೂಟರ್, ಒಂದು super computer, super computer, main frame, super computer, main frame, main frame, super computer, main frame. ಅದಾದ ನಂತರ mini computer, main frame, main frame, mini computer, mini computer, ಕಾರ್ಯಕ್ಷೇತ್ರ, ಮೈಕ್ರೋ ಕಂಪ್ಯೂಟರ್, ಕಾರ್ಯಕ್ಷೇತ್ರ, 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 ಮೈಕ್ರೋ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್. ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಹ್ಯಾಂಡ್ ಗಣಕಗಳು, ಕೈ ಕಂಪ್ಯೂಟರ್, ಕೈ ಕಂಪ್ಯೂಟರ್, ಪರ್ಸನಲ್ ಡಿಜಿಟಲ್ ಸಹಾಯಕ, PDA, personal digital ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್, ಆಮೇಲೆ tablet PC, tablet PC, tablet PC, smartphone, tablet PC, smartphone, hand ಗಣಕಗಳು, personal digital ಸಹಾಯಕ, ಹ್ಯಾಂಡ್ ಗಣಕಗಳು, ಪರ್ಸನಲ್ ಡಿಜಿಟಲ್ ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್ಗಳು, ಟ್ಯಾಬ್ಲೆಟ್ PC ಎನ್ನುವಂಥದ್ದು ಈ ಪಾಯಿಂಟ್ಸಲ್ಲಿ ಬರುವಂಥದ್ದು, ಅಲ್ಲಿ ಬರುವಂಥದ್ದು. ಹಾಗಾದರೆ ಒಟ್ಟು 6 ಇರುವಂಥದ್ದು. ಒಂದು ಸೂಪರ್ ಕಂಪ್ಯೂಟರ್, ಒಂದು ಸೂಪರ್ ಕಂಪ್ಯೂಟರ್, ಸೂಪರ್ ಕಂಪ್ಯೂಟರ್. ಎರಡು ಮೇನ್ ಫ್ರೇಮ್, ಎರಡು ಮೇನ್ ಫ್ರೇಮ್. ಮೂರು ಮಿನಿ ಕಂಪ್ಯೂಟರ್, ಮೂರು ಮಿನಿ ಕಂಪ್ಯೂಟರ್, ಮೂರು ಮಿನಿ ಕಂಪ್ಯೂಟರ್. ನಾಲ್ಕು ಕಾರ್ಯಕ್ಷೇತ್ರ, ಕಾರ್ಯಕ್ಷೇತ್ರ ಕಂಪ್ಯೂಟರ್. ಐದು ಮೈಕ್ರೋ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್, ಕಾರ್ಯಕ್ಷೇತ್ರ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್. 6, ಲ್ಯಾಪ್ಟಾಪ್ ಮತ್ತು ನೋಟ್ ಬ್ಯಾಂಡ್, ಲ್ಯಾಪ್ಟಾಪ್ ಮತ್ತು ನೋಟ್ ಬ್ಯಾಂಡ್. 7, ಹ್ಯಾಂಡ್ ಗಣಕಗಳು, ಹ್ಯಾಂಡ್ ಗಣಕಗಳು. ಅದರಲ್ಲಿ ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್, ಟ್ಯಾಬ್ಲೆಟ್ PC ಎನ್ನುವಂಥ ಪಾಯಿಂಟ್ಸ್ಗಳಿರುವಂಥದ್ದು. ಹ್ಯಾಂಡ್ ಗಣಕಗಳು, ಕೈ ಗಣಕಗಳು, ಕೈ ಗಣಕಗಳು, ಪರ್ಸನಲ್ ಡಿಜಿಟಲ್ ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್ಗಳು, ಟ್ಯಾಬ್ಲೆಟ್ PC, smartphone ಆಮೇಲೆ ಟ್ಯಾಬ್ಲೆಟ್ PC. ಇಲ್ಲಿ ನಾವು ಸ್ವಲ್ಪ ಸ್ವಲ್ಪ ವಿವರಿಸ್ತಾ ಹೋಗುವ. ಇದೇನು ಅಂತ ಹೇಳಿದರೆ, ಕಂಪ್ಯೂಟರ್ನ ಗಾತ್ರ, ವೇಗ ಮತ್ತು ದಕ್ಷತೆಯನ್ನು ಆಧರಿಸಿ ವರ್ಗೀಕರಣದಲ್ಲಿ ಒಂದು ಸೂಪರ್ ಕಂಪ್ಯೂಟರ್, 2 ಮೇನ್ ಫ್ರೇಮ್ ಕಂಪ್ಯೂಟರ್, 3 mini computer, ಕಾರ್ಯಕ್ಷೇತ್ರ ಮೈಕ್ರೋಫೋನ್ ಕಂಪ್ಯೂಟರ್, ಲ್ಯಾಪ್ಟಾಪ್ ಮತ್ತು ನೋಟ್ಸ್ ಪ್ಯಾಡ್, ಲ್ಯಾಪ್ಟಾಪ್ ಮತ್ತು ನೋಟ್ಸ್ ಪ್ಯಾಡ್, ಬ್ಯಾಟರಿ ಚಾಲಿತ ಕಂಪ್ಯೂಟರ್ಗಳು. 4, ಹ್ಯಾಂಡ್ ಗಣಕಗಳು, ಕೈ ಕಂಪ್ಯೂಟರ್, ಹ್ಯಾಂಡ್ ಗಣಕಗಳು, ಕೈ ಕಂಪ್ಯೂಟರ್, ಪರ್ಸನಲ್ ಡಿಜಿಟಲ್ ಸಹಾಯಕ, ಪರ್ಸನಲ್ ಡಿಜಿಟಲ್ ಸಹಾಯಕ, smartphone, tablet PC, tablet PC. ಅದರಲ್ಲಿ 3 ಬರುವಂಥದ್ದು ಯಾವುದರಲ್ಲಿ? ಹ್ಯಾಂಡ್ ಗಣಕಗಳು ಅಥವಾ ಕೈ ಕಂಪ್ಯೂಟರ್ನಲ್ಲಿ 3 ವಿಧಗಳು. ಪರ್ಸನಲ್ ಡಿಜಿಟಲ್ ಸಹಾಯಕ, smartphone, tablet PC, smartphone, tablet PC, personal digital ಸಹಾಯಕ. ಪರ್ಸನಲ್ ಡಿಜಿಟಲ್ ಕಂಪ್ಯೂಟರ್ನಲ್ಲಿ ಸ್ಮಾರ್ಟ್ಫೋನ್ ಮತ್ತು ಮೂರನೇದು ಟ್ಯಾಬ್ಲೆಟ್ PC. ಮೊದಲನೇದಾಗಿ ಸೂಪರ್ ಕಂಪ್ಯೂಟರ್. ಗಾತ್ರ, ವೇಗ ಮತ್ತು ದಕ್ಷತೆಯನ್ನು ಆರಿಸಿದರೆ ಸೂಪರ್ ಕಂಪ್ಯೂಟರ್ ತುಂಬಾ ಸಂಗ್ರಹಣೆ ಮಾಡುವಂಥ ಸ್ವಾತಂತ್ರ್ಯ ಇದೆ. ಎಷ್ಟು ಬೇಕಾದರೂ ಅಲ್ಲಿ ಸೇರಿಸ್ತಾ ಹೋಗ್ಬೋದು. ತುಂಬ ವೇಗವಾಗಿರುವಂಥ ಕಂಪ್ಯೂಟರ್ ಕೂಡ ಆಗಿದೆ. ತುಂಬ ವೇಗವಾಗಿರುವಂಥ ಕಂಪ್ಯೂಟರ್ ಅಂದರೆ ತುಂಬ ವೇಗವಾಗಿ ಕೆಲಸವನ್ನು ಮಾಡುವಂಥದ್ದು. ಮೇನ್ ಫ್ರೇಮ್ಗಿಂತ ಹೆಚ್ಚು ಶಕ್ತಿಯುತವಾಗಿದೆ ಅಂತಲೇ ಹೇಳ್ಬೋದು. ಮಾಹಿತಿ ತೀರುವ ಕಂಪ್ಯೂಟಿಂಗ್ ಮತ್ತು ದೊಡ್ಡ ಪ್ರಮಾಣದ ಮಾಹಿತಿಯನ್ನು ಒಳಗೊಂಡಂತಹ ಕಾರ್ಯಗಳನ್ನು ನಿರ್ವಹಿಸಲು ಸೂಕ್ತವಾಗಿದೆ. ಇದು ಬೇಗನೆ ಪ್ರತಿ ಸೆಕೆಂಡ್ಗೆ ತುಂಬಾ ಸೂಚನೆಗಳನ್ನು ನೀಡ್ತದೆ. ಅದು ಸೂಪರ್ ಕಂಪ್ಯೂಟರ್. ಇನ್ನು ಬರುವಂಥದ್ದು main frame computer. Main frame computer ಏನು ಮಾಡ್ತದೆ? ಇವುಗಳ ಸಾಮಾನ್ಯ ಉದ್ದೇಶ ಅಂತ ಹೇಳಿದರೆ ಬೃಹತ್ ಶೇಖರಣಾ ಸಾಮರ್ಥ್ಯ, ದೊಡ್ಡ ಪ್ರಮಾಣದ ದುಬಾರಿ ಯಂತ್ರಗಳು, ಈ ಕಂಪ್ಯೂಟರ್ಗಳ ವ್ಯವಸ್ಥೆಯ ಘಟಕಗಳು ಸಾಮಾನ್ಯವಾಗಿ ಫ್ರೇಮ್ ರೀತಿಯ ವಿಭಾಗದಲ್ಲಿ ಇರಿಸಲಾಗಿದೆ. ಆದ್ದರಿಂದ ಮೇನ್ ಫ್ರೇಮ್ಗಳಿಂದ ಕರೆಯಲಾಗುತ್ತದೆ. ಅವು ಪ್ರಕ್ರಿಯೆ ಅತ್ಯಂತ ವೇಗವಾಗಿ ಹೊಂದಿದೆ. ನೂರಾರು ಬಳಕೆದಾರರು ಏಕಕಾಲದಲ್ಲಿ ಈ ವ್ಯವಸ್ಥೆಯಲ್ಲಿ ಕೆಲಸವನ್ನು ಕೂಡ ಮಾಡ್ಬೋದು. ಏಕಕಾಲದಲ್ಲಿ ನೂರಾರು ವ್ಯಕ್ತಿಗಳು ಕೆಲಸ ಮಾಡೋದ್ರಿಂದ ಅದಕ್ಕೆ ಮೇನ್ ಫ್ರೇಮ್ ಕಂಪ್ಯೂಟರ್ ಅಂತ ಕೊಟ್ಟಿದ್ದೇವೆ. ಒಂದು ಸೂಪರ್ ಕಂಪ್ಯೂಟರ್, ಎಲ್ಲ ಕೆಲಸವನ್ನು ಮಾಡುವಂಥ ಸೂಪರ್ ಕಂಪ್ಯೂಟರ್. ಅದಾದ ಮೇಲೆ main frame computer. Main frame ಕಂಪ್ಯೂಟರ್ನಲ್ಲಿ ಸಾಮಾನ್ಯವಾಗಿ ಇದರ ಉದ್ದೇಶ ಬೃಹತ್ ಶೇಖರಣಾ ಸಾಮರ್ಥ್ಯ, ದೊಡ್ಡ ಪ್ರಮಾಣದ ದುಬಾರಿ ಯಂತ್ರಗಳು ಕೂಡ ಆಗಿರ್ತದೆ ಮೇನ್ ಫ್ರೇಮ್. ಇನ್ನು ಮಿನಿ ಕಂಪ್ಯೂಟರ್. ಮಿನಿ ಕಂಪ್ಯೂಟರ್ ಇದರಲ್ಲಿ ಅನೇಕ ಕಂಪ್ಯೂಟರಿಂಗ್ ಕಾರ್ಯಗಳಿಗಿದ್ದು ದುಬಾರಿ ಸಮಕಾಲೀನ ಫ್ರೇಮ್ಗಳು ಕಂಪ್ಯೂಟರ್ಗಳ ಅಗತ್ಯವಿಲ್ಲದೆ ಸಣ್ಣ ಅಗ್ಗದ ಕಂಪ್ಯೂಟರ್ ಮೂಲಕ ಪರಿಚಯಿಸಬಹುದು. ಇದು ಮಿನಿ ಕಂಪ್ಯೂಟರ್ನ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಇನ್ನು ಬರುವಂಥದ್ದು ಕಾರ್ಯಕ್ಷೇತ್ರ. ಕಾರ್ಯಕ್ಷೇತ್ರ ಮೈಕ್ರೋ ಕಂಪ್ಯೂಟರ್, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್. ಮೊದಲನೇದಾಗಿ ಕಾರ್ಯಕ್ಷೇತ್ರ. ಕಾರ್ಯಕ್ಷೇತ್ರಗಳು ಮಧ್ಯಮ ಶ್ರೇಣಿಯ ಕಂಪ್ಯೂಟರ್ ಮತ್ತು PC ನಡುವೆ ಬರುವಂತಹ ಒಂದು ವೈಯಕ್ತಿಕ ಕಂಪ್ಯೂಟರ್ನ ಅನೇಕ ಲಕ್ಷಣಗಳನ್ನು ಕೂಡ ಹೊಂದಿದೆ. ಆದರೆ ಒಂದು ಮಿನಿ ಕಂಪ್ಯೂಟರ್ ಪ್ರೊಸೆಸಿಂಗ್ ಸಾಮರ್ಥ್ಯ ಹೊಂದುತ್ತದೆ. ಈಗ ನಾವು ಕಾರ್ಯಕ್ಷೇತ್ರದ ಕಂಪ್ಯೂಟರ್ನ ಬಗ್ಗೆ ಕೇಳುವ. ಕಾರ್ಯಕ್ಷೇತ್ರದ ಕಂಪ್ಯೂಟರ್ ಅಂತ ಹೇಳಿದರೆ ಕಾರ್ಯಕ್ಷೇತ್ರಗಳು ಮಧ್ಯಮ ಶ್ರೇಣಿಯ ಕಂಪ್ಯೂಟರ್. ಕಾರ್ಯಕ್ಷೇತ್ರ ಕಂಪ್ಯೂಟರ್ ಅಂತ ಹೇಳುವಂಥದ್ದು ಒಂದು ಮಧ್ಯಮ ಶ್ರೇಣಿಯ ಕಂಪ್ಯೂಟರ್, PCಗಳ ನಡುವೆ ಬರುವಂಥದ್ದು. ಇವು ವೈಯಕ್ತಿಕ ಕಂಪ್ಯೂಟರ್ನ ಅನೇಕ ಲಕ್ಷಣಗಳನ್ನು ಹೊಂದಿರ್ತದೆ. ಹಾಗೆ ಮಿನಿ ಕಂಪ್ಯೂಟರ್ನ ಪ್ರೊಸೆಸಿಂಗ್ ಸಾಮರ್ಥ್ಯವನ್ನು ಇದು ಹೊಂದಿರ್ತದೆ. ಪರ್ಸನಲ್ ಕಂಪ್ಯೂಟರ್ನ ಕೆಲಸ ಅನೇಕ ಲಕ್ಷಣಗಳನ್ನು ಹೊಂದಿರ್ತದೆ. ಅಷ್ಟೇ ಅಲ್ಲದೆ ಮಿನಿ ಕಂಪ್ಯೂಟರ್ನ ಪ್ರೊಸೆಸಿಂಗ್ ಸಾಮರ್ಥ್ಯ ಕೂಡ ಅದಕ್ಕೆ ಗೊತ್ತಿರುವಂಥದ್ದು. ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ. ಅದು ವಿನ್ಯಾಸಗಾರರು, ವಾಸ್ತುಶಿಲ್ಪ, ಚಿತ್ರ, ಉದ್ಯಮ, ಅನಿಮೇಟರ್ಗಳನ್ನೆಲ್ಲ ಮಾಡುವಂಥದ್ದು ಕಾರ್ಯಕ್ಷೇತ್ರ, ಯಾವಾಗಲೂ ಕೆಲಸದ ಕಡೆಗೆ ಇರುವಂಥದ್ದು. ಮೈಕ್ರೋ ಕಂಪ್ಯೂಟರ್ಗಳನ್ನು ಕೂಡ ಬಳಸಿ ನಿರ್ಮಿಸಿದಂತಹ ಕಡಿಮೆ ವೆಚ್ಚದ ಒಂದು ಕಂಪ್ಯೂಟರ್ಗಳು. ಇದು ಮಂದಗತಿಯ ಯಂತ್ರ. ಮೈಕ್ರೋ ಕಂಪ್ಯೂಟರ್ಗಳು ಪರ್ಸ್ನಲ್ ಕಂಪ್ಯೂಟರ್ ಅಂತಾನೆ, ಮೈಕ್ರೋ ಕಂಪ್ಯೂಟರ್ಗೆ ಪರ್ಸ್ನಲ್ ಕಂಪ್ಯೂಟರ್ ಅಂತಾನೆ ಹೇಳುವಂಥದ್ದು. ಅಲ್ಲಿ ಯಾವುದೆಲ್ಲ ಮಾಡುವಂಥದ್ದು ಅಂತ ಹೇಳಿದರೆ, ಒಂದು ಬಳಕೆದಾರರ ವಿನ್ಯಾಸ ಪೂರೈಸಲು ಬಳಕೆದಾರರ ಇದನ್ನು ಬಳಸುವಂಥದ್ದು. ಆಮೇಲೆ ಸಾಮಾನ್ಯವಾಗಿ ಸಂಸ್ಕರಣೆ ಕೆಲಸವನ್ನು ಮಾಡುವಂಥದ್ದು, ವೈಯಕ್ತಿಕ ಬಳಕೆಗೆ ವಿನ್ಯಾಸಗೊಳಿಸಲಾಗಿರುವಂಥದ್ದು. ಇದು ಮೈಕ್ರೋ ಕಂಪ್ಯೂಟರ್ನಲ್ಲಿ ಬರೆಯುವಂಥದ್ದು. ಇನ್ನು ಹೆಚ್ಚಿನ ವಿಚಾರ ನಿಮಗೆ ಗೊತ್ತಿದ್ದರೆ, ಕಂಪ್ಯೂಟರ್ನ ಬಗ್ಗೆ ಹೆಚ್ಚು ವಿಚಾರ ಗೊತ್ತಿದ್ದರೆ ಅದನ್ನು ಬರಿತಾ ಹೋಗಿ. ಹಾಗೆಯೇ ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು ತುಂಬಾ ಅವಶ್ಯಕವಾಗಿರುವ ಕಂಪ್ಯೂಟರ್ ಆಗಿರುವಂಥದ್ದು. ಇದು ಲ್ಯಾಪ್ಟಾಪ್, ಇದು ಯಾವ ಟಾಪಿಕ್ನಲ್ಲಿ ಬರ್ತದೆ ಅಂತ ಹೇಳಿದರೆ, ಇದು ಗಾತ್ರ ಮತ್ತು ವೇಗ, ದಕ್ಷತೆಯನ್ನು ಆಧರಿಸುವಂತಹ ಕಂಪ್ಯೂಟರ್ಗಳಾಗಿರುವಂಥದ್ದು. ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು ನಿಮಗೆ ಗೊತ್ತಿರುವಂತೆ ಎಲ್ಲ ರೀತಿಯ ಕೆಲಸಗಳನ್ನು ಕೂಡ ಅದರಲ್ಲಿ ಮಾಡಲಿಕ್ಕೆ ಆಗ್ತದೆ. ಈಗ ಒಂದು ಲೆಕ್ಕಕ್ಕೆ ಸಂಬಂಧಪಟ್ಟದ್ದು ಇರ್ಬೋದು, ಅಥವಾ ತರಗತಿ ಸಂಬಂಧಪಟ್ಟ ಬೋಧಕರ ವಿಷಯಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಅದು ಯಾವುದೇ ರೀತಿಯ ಒಂದು ಆಟಗಳನ್ನು ಆಡುವಂಥದ್ದು. ಈ ರೀತಿಯಾಗಿ ಲ್ಯಾಪ್ಟಾಪ್ಗಳು ನೋಟ್ ಪ್ಯಾಡ್ಗಳನ್ನು ಇದರಲ್ಲಿ ಹೊಂದಿದೆ. ಇದು ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ ನಡುವೆ ಪ್ರಾಥಮಿಕ ವ್ಯತ್ಯಾಸ ಗಾತ್ರ ಮತ್ತು ತೂಕವಿದೆ. ಲ್ಯಾಪ್ಟಾಪ್ ಕಂಪ್ಯೂಟರ್ ಬಳಕೆದಾರರ ತೊಡೆಯ ಮೇಲೆ ಹೊಂದಿಕೊಳ್ಳಲು ಸಾಕಷ್ಟು ಸಣ್ಣ ಮತ್ತು ನೋಟ್ ಪ್ಯಾಡ್ಗಳು ಕೂಡ ತುಂಬಾ ಚಿಕ್ಕದಾಗಿರೋದ್ರಿಂದ ಜನರಿಗೆ ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ಜನರು ತುಂಬಾ ಇಷ್ಟಪಟ್ಟಿರುವಂಥ ಕಂಪ್ಯೂಟರ್ ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು. ಹ್ಯಾಂಡ್ ಕಂಪ್ಯೂಟರ್, ಕೈ ಕಂಪ್ಯೂಟರ್ಗಳು. ಕೈ ಕಂಪ್ಯೂಟರ್ನಲ್ಲಿ ಮೂರು ಪಾಯಿಂಟ್ಸನ್ನು ಕಾಣ್ಬೋದು. ಒಂದು ಪರ್ಸನಲ್ ಡಿಜಿಟಲ್ ಸಹಾಯಕ, ಒಂದು ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್ಗಳು ಮತ್ತು ಟ್ಯಾಬ್ಲೆಟ್ PC. Hand ಅಥವಾ ಕೈ ಕಂಪ್ಯೂಟರ್ ಎನ್ನುವಂಥದ್ದು ಪರ್ಸ್ನಲ್ ಡಿಜಿಟಲ್ ಸಹಾಯಕ, ಆಮೇಲೆ ಸ್ಮಾರ್ಟ್ಫೋನ್, ಆಮೇಲೆ ಟ್ಯಾಬ್ಲೆಟ್ PC ಎನ್ನುವಂಥದ್ದು ಹ್ಯಾಂಡ್ ಗಣಕದಲ್ಲಿ ಬರುವಂಥದ್ದು.
ಇದರಲ್ಲಿ ನೀವು ಪರ್ಸನಲ್ ಡಿಜಿಟಲ್ ಸಹಾಯಕ ಎನ್ನುವಂಥದ್ದು ವಿಶೇಷ ಉಪಯೋಗಗಳಿಗಾಗಿ ಬಳಸುವಂಥದ್ದು. ಅದನ್ನು ಯಾವುದಕ್ಕೆ ಬಳಸುವಂಥದ್ದು? ಪರ್ಸನಲ್ ಡಿಜಿಟಲ್ ಕಂಪ್ಯೂಟರ್ ಒಂದು ಟಿಪ್ಪಣಿಯನ್ನು ಬರೆಯುವಂಥದ್ದು, ದೂರವಾಣಿ ಸಂಖ್ಯೆ ಬಗ್ಗೆ ನೋಡುವಂಥದ್ದು, ಆಮೇಲೆ ವಿಳಾಸಗಳನ್ನು ಪ್ರದರ್ಶಿಸುವುದು, ಇದೆಲ್ಲ ಪರ್ಸನಲ್ ಡಿಜಿಟಲ್ ಸಹಾಯಕವಾಗ್ತದೆ. ಇನ್ನು ಸ್ಮಾರ್ಟ್ಫೋನ್ ಅಂತ ಬಂದಾಗ ಎಲ್ಲ ರೀತಿಯ ಕೆಲಸವನ್ನು ನಾವು ಅದರಲ್ಲಿ ಮಾಡ್ತಾ ಇರ್ತೇವೆ. ಈಗ ನಮ್ಮ ಕೈಯಲ್ಲಿ ಮೊಬೈಲ್ಗಳಿರ್ತವೆ, ನಾವು ಅದರಲ್ಲಿ ಓದ್ಕೊಳ್ತೇವೆ, PDF ನೋಟ್ಸ್ಗಳನ್ನು ಮಾಡ್ತೇವೆ, ಇತರರಿಗೆ ಕೆಲವೊಂದು ಸಹಾಯಕ ಮಾಡುವಂಥದ್ದು, ಪ್ರಿಂಟ್ ಮಾಡುವಂಥದ್ದು ಎಲ್ಲ ಕೂಡ ಸ್ಮಾರ್ಟ್ಫೋನಲ್ಲಿ ನಾವು ಮಾಡ್ತೇವೆ. ಇನ್ನು ಟ್ಯಾಬ್ಲೆಟ್ PC ಎನ್ನುವಂಥದ್ದು, ಟ್ಯಾಬ್ ಎನ್ನುವಂಥದ್ದು ಒಂದು ನೋಟ್ PC, ಒಂದು ನೋಟ್ ಬರೆಯುವಂಥದ್ದು ಇರ್ಬೋದು, ಅಥವಾ ಯಾವುದೇ ಒಂದು ಎಲೆಕ್ಟ್ರಾನಿಕ್ ಪೆನ್ನನ್ನು ಕೇವಲ ಒಂದು ಮೌಸ್ ರೀತಿಯಲ್ಲಿ ಆಯ್ಕೆ ಮಾಡಿಕೊಂಡು ಡ್ರ್ಯಾಗ್ ಮಾಡಲು ಮತ್ತು ಕಡತಗಳನ್ನು ತೆಗೆಯಲು ನೇರವಾಗಿ ತೆರೆಯ ಮೇಲೆ ಅದನ್ನು ಬಳಸ್ಕೊಳ್ಬಹುದಾಗಿದೆ. ಟ್ಯಾಬ್ಲೆಟ್ PC, note PC ಮತ್ತು ಕೈ ಕಂಪ್ಯೂಟರ್ ನಡುವೆ ಇದೆ. ಇದು ಒಂದು ಫ್ಲಾಟ್ ಪ್ಯಾನಲ್ ಪೋರ್ಟಬಲ್ PC, slate ರೂಪದಲ್ಲಿರುವಂಥದ್ದು tablet PC ಎನ್ನುವಂಥದ್ದು. ಇವಿಷ್ಟು ನೀವು ಓದ್ಕೊಳ್ಳೇಬೇಕು. ಇದು ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣ. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾನೆ. Super computer, main frame computer, mini computer, main frame computer, mini computer, ಕಾರ್ಯಕ್ಷೇತ್ರ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್, ಕಾರ್ಯಕ್ಷೇತ್ರ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಹ್ಯಾಂಡ್ ಕಂಪ್ಯೂಟರ್, ಕೈ ಕಂಪ್ಯೂಟರ್, ಅದರಲ್ಲಿ personal digital computer, smart phone, ಆಮೇಲೆ ಟ್ಯಾಬ್ಲೆಟ್ PC ಎನ್ನುವಂಥದ್ದು ಘಟಕ ಬರ್ತದೆ. ಇದೆಲ್ಲ ಕೂಡ ನಮ್ಮ ಕಂಪ್ಯೂಟರ್ನ ವರ್ಗೀಕರಣಗಳಲ್ಲಿ ಬರುವಂಥದ್ದು. ಸಂಪೂರ್ಣವಾಗಿ ಕಂಪ್ಯೂಟರ್ನ ವರ್ಗೀಕರಣ ಬರೀರಿ ಅಂತ ಹೇಳಿದರೆ 3 ಪಾಯಿಂಟ್ಸನ್ನು ಬರೀಬೇಕು. ಒಂದು, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. 2, ಅನ್ವಯಗಳನ್ನು ಆಧಾರಿತ ವರ್ಗೀಕರಣ. ಮೊದಲನೇದಾಗಿ ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ, ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ. 2, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ. 3, ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣ, ವೇಗ, ಗಾತ್ರ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣ. ಇದನ್ನು 15 ಅಂಕಕ್ಕೂ 10 ಅಂಕಕ್ಕೂ ಕೇಳ್ಬೋದು. ಹಾಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಕೂಡ 10 ಅಂಕಕ್ಕೆ, 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಗಾತ್ರ, ವೇಗ, ಸಾಮರ್ಥ್ಯ ಆಧರಿಸಿ ವರ್ಗೀಕರಣ, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ, ನಿರ್ಮಾಣ ಮತ್ತು ಕಾರ್ಯ ಆಧರಿಸಿ ವರ್ಗೀಕರಣ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣದಲ್ಲಿ 3 ಪಾಯಿಂಟ್ಸ್ಗಳು ಬರುವಂಥದ್ದು. 1, ಅನಲಾಗ್ ಕಂಪ್ಯೂಟರ್, 2, ಡಿಜಿಟಲ್ ಕಂಪ್ಯೂಟರ್, 3, hybrid computer. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣದಲ್ಲಿ 1, analog computer, digital computer, hybrid computer. Analog computer, digital computer, hybrid computer. Analog computer ಮತ್ತು ಡಿಜಿಟಲ್ ಕಂಪ್ಯೂಟರ್ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್. ಅದಾದ ನಂತರ ಅನ್ವಯ ಆಧಾರಿತ ವರ್ಗೀಕರಣದಲ್ಲಿ ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಮತ್ತು ವಿಶೇಷ ಉದ್ದೇಶಿತ ಕಂಪ್ಯೂಟರ್, ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಮತ್ತು ವಿಶೇಷ ಉದ್ದೇಶಿತ ಕಂಪ್ಯೂಟರ್. ಇನ್ನು ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿದ ಕಂಪ್ಯೂಟರ್ನಲ್ಲಿ ಸೂಪರ್ ಕಂಪ್ಯೂಟರ್, Super computer, main frame computer, mini computer, super computer, main frame computer, mini computer, ಕಾರ್ಯಕ್ಷೇತ್ರದ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಲ್ಯಾಪ್ಟಾಪ್ ಮತ್ತು ನೋಟ್ ಪ್ಯಾಡ್ಗಳು, ಆಮೇಲೆ ಹ್ಯಾಂಡ್ ಕಂಪ್ಯೂಟರ್, ಕೈ ಕಂಪ್ಯೂಟರ್ಗಳು, ಅದರಲ್ಲಿ personal digital computer, personal digital computer, smartphone ಮತ್ತು ಟ್ಯಾಬ್ಲೆಟ್ PC ಎನ್ನುವಂಥದ್ದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಅದರಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವೇ ಸ್ವಲ್ಪ ಜಾಗ್ರತೆ ಮಾಡಿಕೊಂಡು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. ನಾನು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಕೆಲವೊಂದು ಮುಖ್ಯವಾಗಿರುವಂಥದ್ದನ್ನು ಏನಿದೆ ಎನ್ನುವಂಥದ್ದು ಮತ್ತೊಮ್ಮೆ ಓದ್ಕೊಳ್ಳಿ. ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಅನಲಾಗ್ ಕಂಪ್ಯೂಟರ್ ಎನ್ನುವಂಥದ್ದು ಬದಲಾಗುತ್ತಿರುವ ಸಂಕೇತಗಳನ್ನು ಗಮನಿಸಿ ಅದಕ್ಕೆ ಬೇಕಾಗ ನೋಡ್ಕೊಳ್ಳಿಕ್ಕೆ ಇರುವಂಥ ಕಂಪ್ಯೂಟರ್ ಅನಲಾಗ್ ಕಂಪ್ಯೂಟರ್. ಅದು ನಿಖರವಾಗಿರ್ತದೆ. ಇದೊಂದು ವಿದ್ಯುತ್ ಯಾಂತ್ರಿಕ ಅಥವಾ ಹೈಡ್ರಾಲಿಕ್ ಪ್ರಮಾಣಗಳನ್ನು ಬಳಸಿಕೊಂಡು ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ರಾಸಾಯನಿಕ ಘಟಕಗಳಲ್ಲಿ ಈಗ ತಾಪಮಾನವನ್ನು, ಈಗ ಒಂದು ರಾಸಾಯನಿಕ ಘಟಕ ಇದೆ ಅಥವಾ ಒಂದು ಕಾರ್ಖಾನೆ ಇದೆಯಲ್ಲ, ಅಲ್ಲಿ ತಾಪಮಾನ ಎಷ್ಟಾಗ್ತಾ ಇದೆ, ಹೆಚ್ಚಾಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ, ಒತ್ತಡದಲ್ಲಿ ಯಾವುದೋ ರೀತಿ ಬದಲಾವಣೆ ಆಗ್ತದೆ, ಅದನ್ನೆಲ್ಲ ತಿಳ್ಕೊಳ್ಬೇಕು. ಯಾವುದೇ ಒಂದು ಇಂಧನದ ಹರಿವಿಕೆ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ ಅನಲಾಗ್ ಕಂಪ್ಯೂಟರ್ ತುಂಬಾ ಮುಖ್ಯ. ಇನ್ನು ಡಿಜಿಟಲ್ ಕಂಪ್ಯೂಟರ್ ಅಂತ ಹೇಳಿದರೆ ಅದು ದತ್ತಾಂಶಗಳ ಅಂಕೆಗಳು ಮತ್ತು ಚಿಹ್ನೆಗಳನ್ನು ಸ್ವೀಕರಿಸಿ ಔಟ್ಪುಟ್ಟನ್ನು ನೀಡುವಂಥದ್ದು. ಧನಾತ್ಮಕ ಅಥವಾ ಋಣಾತ್ಮಕ ಆಗಿರ್ಬೋದು, ಕಡಿಮೆ ಅಥವಾ ಹೆಚ್ಚು, ಆನ್ ಆಫ್ ಪ್ರತಿನಿಧಿಗಳು, ಬೈನರಿ ಅಂಕೆಗಳು 0 ಮತ್ತು 1 ಬಳಸಲಾಗುವಂಥದ್ದು. ಡಿಜಿಟಲ್ ಕಂಪ್ಯೂಟರ್ ಎನ್ನುವಂಥದ್ದು ಕಂಪ್ಯೂಟರ್ನ ಅಂಕೆಗಳನ್ನು ಕೊಡುವಂಥದ್ದು. ಕಂಪ್ಯೂಟರ್ನ ಪದ ಅಥವಾ ಕಂಪ್ಯೂಟರ್ನ ಭಾಷೆ ಅಂತ ಹೇಳಿದರೆ ಅದು ಬೈನರಿ ಭಾಷೆಯಾಗಿರ್ತದೆ. ಅದು ಮಾಹಿತಿಗಳನ್ನು ಕೊಟ್ಟು ನಂತರ ಔಟ್ಪುಟ್ಟನ್ನು ತೆಗೆದುಕೊಳ್ಳುವಂಥದ್ದು. ಅಂಥದ್ದು ಧನಾತ್ಮಕವಾಗಿರ್ಬೋದು, ಋಣಾತ್ಮಕವಾಗಿರ್ಬೋದು, ಕಡಿಮೆ ಅಥವಾ ಹೆಚ್ಚು ಕೂಡ ಆಗ್ಬೋದು. ನಿಖರತೆಗೆ ಅಗತ್ಯವಿದ್ದಷ್ಟು ಸ್ಥಾನಗಳನ್ನು ಮತ್ತು ಸಂಖ್ಯೆಗಳನ್ನು ಬಳಸಿಕೊಂಡು ದಶಮಾಂಶ ಪ್ರತಿನಿಧಿಸುವಂಥದ್ದು. ಡಿಜಿಟಲ್ ಕಂಪ್ಯೂಟರ್ಗಳು ಹೆಚ್ಚಿನ ಮೆಮೊರಿ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಡಿಜಿಟಲ್ ಕಂಪ್ಯೂಟರ್ ತುಂಬ ಸಾಮರ್ಥ್ಯ ಹೊಂದಿದೆ, ಅದರಲ್ಲಿ ಎಷ್ಟು ಕೂಡ ಸೇರಿಸ್ಕೊಳ್ಬೋದು. ಪದ ಸಂಸ್ಕರಣೆಗೆ, ಬಿಲ್ಲುಗಳ ತಯಾರಿಕೆಯಲ್ಲಿ ಕೂಡ ಅದನ್ನು ಬಳಸ್ತಾರೆ. ಇದನ್ನು ಸಮೀಕರಣಗಳನ್ನು ಪರಿಹರಿಸುವ ವಿಶೇಷ ಅಪ್ಲಿಕೇಶನ್ಗಳಲ್ಲಿ ಉಪಯೋಗಿಸುವಂಥದ್ದು. ಹೈಬ್ರಿಡ್ ಕಂಪ್ಯೂಟರ್, ಕಂಪ್ಯೂಟರಲ್ಲಿ ಅನಲಾಗ್ ಮತ್ತು ಡಿಜಿಟಲ್ ಕಂಪ್ಯೂಟರ್ನ ಎರಡೂ ತತ್ವಗಳನ್ನು ಇದರಲ್ಲಿ ಬಳಸುವಂಥದ್ದು, ಆಯಿತಾ. ಇನ್ನು ಇದು ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್, ಕೆಲವೊಂದು ಸಾಮಾನ್ಯ ಉದ್ದೇಶಕ್ಕೆ ಮಾತ್ರ ಇರುವಂಥದ್ದು. ಅದು ಬೇಕಾದ ಸೂಚನೆಗಳನ್ನು ಆಂತರಿಕ ಮೆಮೊರಿಯಲ್ಲಿ ಶಾಶ್ವತವಾಗಿ ಜೋಡಿಸಿಲ್ಲ, ಶಾಶ್ವತವಾಗಿ ಇಲ್ಲ, ಇದು ಬೇಕಾದಾಗ ಮಾಡುವಂಥದ್ದು. ಆದರೆ ವಿಶೇಷ ಉದ್ದೇಶಿತ ಕಂಪ್ಯೂಟರ್ ಹಾಗಲ್ಲ, ಅದಕ್ಕೆ ಬೇಕಾದ ಅವಶ್ಯಕತೆಗಳನ್ನು ಹೊಂದಿಕೊಳ್ಳದಿರುವುದರಿಂದ ಬೆಲೆ ಕಡಿಮೆ. ಉನ್ನತ ಮಟ್ಟದ ಡಿಜಿಟಲ್ ಕ್ಯಾಮರಾ, ವಾಹನ ಇಂಧನ ದಹನದ ನಿಯಂತ್ರಣಕ್ಕೆ ನಿರ್ಮಿಸಿದ ಕಂಪ್ಯೂಟರ್ ಇದು.
ನಿರ್ದಿಷ್ಟ ಕೆಲಸವನ್ನು ಅಥವಾ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ ಮಾಡುವುದು ವಿಶೇಷ ಉದ್ದೇಶದ ಕಂಪ್ಯೂಟರ್. ಇವಿಷ್ಟು ವಿಚಾರ ಗೊತ್ತಿರಲಿ. ಇದು ಕಂಪ್ಯೂಟರ್ನ ವರ್ಗೀಕರಣಗಳಲ್ಲಿ ಬರುವಂಥದ್ದು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮುಖ್ಯವಾದ ಪ್ರಶ್ನೆಗಳ ಜೊತೆಗೆ ನಾವು ವಿಡಿಯೋವನ್ನು ಮಾಡುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.